ಭೀಷ್ಮಾಷ್ಟಮಿ ನಮಸ್ಕಾರಗಳು. ಬ್ರಹ್ಮಚಾರಿಯಾದ ಭೀಷ್ಮಾಚಾರ್ಯರನ್ನು ಎಲ್ಲರೂ ನೆನೆಯಬೇಕು. ಅರಮನೆಯಲ್ಲಿ ಅಷ್ಟೈಶ್ವರ್ಯಗಳಿದ್ದರೂ ಅವುಗಳನ್ನು ತಿರಸ್ಕರಿಸಿ ಕುರುಕುಲಕ್ಕಾಗಿ ಸರ್ವವನ್ನೂ ತ್ಯಾಗ ಮಾಡಿದ ತ್ಯಾಗಿ ಭೀಷ್ಮ. ಅವರ ತ್ಯಾಗದ ಫಲವೇ ಲೋಕಪೂಜಿತವಾದ ವಿಷ್ಣು ಸಹಸ್ರನಾಮ. ಶ್ರೀಕೃಷ್ಣನು ಭೀಷ್ಮರಿಗೆ ವೀರೋಚಿತವಾದ ಮರಣವನ್ನು ಕರುಣಿಸಲು ಅರ್ಜುನನಿಂದ ಶರಶಯ್ಯೆಯನ್ನು ರಚಿಸಿದನು. ಅದರಂತೆ ಅವರ ತ್ಯಾಗದ ಭಾವನೆಗೆ ಮೂಲವಾದ ಆಧ್ಯಾತ್ಮಿಕ ಜ್ಞಾನದ ಬೆಳಕು ಚೆಲ್ಲುವ ಪ್ರಸಂಗವನ್ನು ನಿರ್ಮಿಸಿದರು. ಅದುವೇ ಧರ್ಮರಾಯನಿಗೆ ಉಪದೇಶಿಸಿದ ವಿಷ್ಣು ಸಹಸ್ರನಾಮ ಹಾಗೂ ಧಾರ್ಮಿಕ ಉಪದೇಶಗಳು. ಪರಮಜ್ಞಾನಿಯಾದ ಭೀಷ್ಮನ ಮುಖಾಂತರ ಲೋಕಕ್ಕೆ ನಾನಾ ಧಾರ್ಮಿಕ ರಹಸ್ಯಗಳನ್ನು ತಿಳಿಯಪಡಿಸಿದರು. ಇದು ಭೀಷ್ಮರ ಸಾಧನೆಯ ಫಲ. ನಮಗಿಷ್ಟು ಉಪಕಾರ ಮಾಡಿದ ಭೀಷ್ಮಾಚಾರ್ಯರನ್ನು ನಾವು ನೆನೆಯಲೇಬೇಕು. ಅದುವೇ ಭೀಷ್ಮರು ತಮ್ಮ ಮೂಲ ರೂಪವನ್ನು ಸೇರಿದ ದಿನವಾದ ಮಕರ ಮಾಸದ ಮಾಘಶುದ್ಧ ಅಷ್ಟಮಿ. ಭೀಷ್ಮರು ಬ್ರಹ್ಮಚಾರಿಯಾದರೂ ಲೋಕಕ್ಕೆ ಪಿತಾಮಹರು. ಪಿತೃದೇವತೆಗಳಾದ ವಸುಗಳಲ್ಲಿ ಒಬ್ಬರಾದ ದ್ಯುನಾಮಕ ವಸು. ನಮಸ್ಕಾರಗಳು.